ತಿನ್ನೋಣ ಬನ್ನಿ ಫ್ರೆಂಡ್ಸ್, ಬನ್ನಿ.
ಈ ಮಟನ್ಗೋಸ್ಕರ ಅಪ್ಪ ಮಗ ಇಬ್ರು ಬೆಂಗಳೂರಿಗೆ ಹೋಗಿ ಬಂದಿದ್ದಾರೆ ಆರ್ವಳ್ಳಿಯಿಂದ.
ಎಣ್ಣೆ kebab, one more, one more, one more. ಆ ಸೂಪರ್.
ಯಾಕಂದ್ರೆ ಇದು ಬಾಡೂಟ.
ಆಯ್ತಾ?
Almost ready.
Super ಸಖತ್ತಾಗಿದೆ.
ಹಿಡ್ದಿದ್ಯಾ? ಹೌದಾ?
One more, one more.
Hello guys, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಕಾನ್ಸೆಪ್ಟ್ ಏನು ಅಂದರೆ ಹೊಸ್ತಡ್ಕು ನಾನ್ ವೆಜ್ ಊಟ. ಟೈಮ್ ಬಂದು 5:30. ಇವಾಗ ಬೆಳಗ್ಗೆ 5:30 ಎದ್ದು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಮಟನ್ ತರೋಕ್ಕೆ. ವೆಜ್ಜಿಗೆ ವೆರೈಟಿ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ನಾನ್ ವೆಜ್ಜಿಗೆ ಮಾತ್ರ ಬೇಜಾನ್ ವೆರೈಟಿ ಮಾಡ್ತಾರೆ ನಮ್ಮಮ್ಮ. ಹಾಂ, ಬೇಜಾನ್ ಮಾಡ್ತೀಯಾ ಇಲ್ವೋ ನಮ್ಮ? ಮಾಡಲ್ವ? ಡಿಸಪಾಯಿಂಟ್ಮೆಂಟ್. ಏನೇನು ಮಾಡ್ತೀಯ, ಏನೇನು ಮಾಡ್ತಾರೆ ಅಂತ ತೋರಿಸ್ತೀನಿ, ಏನು ಹೇಳ್ಬೇಡ. ಏನೇನು ಮಾಡ್ತಾರೆ ಅಂತ ನಾನೇ ತೋರಿಸ್ತೀನಿ, ನಾನೇ ಮಾಡೋದು. ಸೊ ನೋಡಿ, ಯುಗಾದಿ ಹಬ್ಬದ ವ್ಲಾಗು ನೋಡಿದ್ದೀರಾ, ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಸೊ ಹೊಸ್ತಟ್ಕೂ ನೋಡಬೇಕು, ನೋಡಿ ಮಸ್ತ್ ಮಜಾ ಮಾಡಿ. ಗೈಸ್, ಇವಾಗ ಸ್ಟಾರ್ಟ್ ಆಗ್ತಾಯಿದ್ದೀವಿ, ಇವಾಗ ಮನೆ ಬಿಡ್ತಾಯಿದ್ದೀವಿ. ನಾನು ನಮ್ಮಪ್ಪ ಹೋಗ್ತಾಯಿದ್ದೀವಿ. ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ತಗೊಂಡ್ವಿ. ಫುಲ್ ರಶ್ ಇತ್ತು ಗೈಸ್, ಬೇಜಾನ್ ಜನ ರಶ್ಶು. ಹಂಗೂ ಹಿಂಗೂ ತೊಗೊಂಡಿದ್ದೀವಿ. ಇವಾಗ ಮನೆಗೆ ಹೋಗಿ ಮಸಾಲೆ ಹಾಕೊಂಡು ತಿನ್ನೋದಷ್ಟೇ ಪೆಂಡಿಂಗು. ಅಲ್ಲೋಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೀಗೆ ನೋಡ್ತಾರೆ, ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಮಜಾ ಮಾಡಿ. ಫೈನಲಿ ಗೈಸ್ ಮನೆಗೆ ಬಂದಾಯಿತು. ಮಟನು ಚಿಕನು ಎಲ್ಲ ತಂದಿದ್ದೀವಿ. ನೋಡಿ, ಗ್ಯಾಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಏನಿಲ್ಲ, ಮಸಾಲೆನೂ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮಮ್ಮ. ತಾನೇ ಮಮ್ಮಿ? ಮಸಾಲೆ ಈರುಳ್ಳಿ ಗೀರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಫುಲ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಚೆನ್ನಾಗಿ ಮಾಡಿ ತಿನ್ನೋದಷ್ಟೇ. ತೋರಿಸ್ತೀನಿ ಮಾಡುವ ವಿಧಾನ ನಿಮಗೆ ತೋರಿಸು. ಮಟನ್ ಸಾರೆಲ್ಲ ನಿಮಗೂ ಗೊತ್ತು, ನೀವು ಮಾಡಿರ್ತೀರಾ. I will show you guys only how to make kebab. Kebab ತೋರಿಸ್ತೀನಿ, ಚಿಕನ್ ಬೆಣ್ಣೆ ಕಬಾಬ್ ತೋರಿಸಿ ವಿಡಿಯೋನ ಎಂಡ್ ಮಾಡ್ತೀನಿ. ಫುಲ್ ನೋಡಿ. Bye bye guys. Starting chef, ಇವತ್ತಿನ ಚೆಫ್ ಚಂದನ madam, chef of the day. ನಗ್ನಗ್ತಾ ಅನ್ಬೇಕಂತ ಆಯನು ನಗು, ನೀನ್ ನಗಕ್ಕೆ ಇಲ್ಲ ನಗು.
ಲೈಟ್ ಹಾಕಲಿ.
ಲೈಟ್ ಹಾಕ್ಬೇಕಾ? ಅವ್ನು ಬೆಳ್ಳಗೆ ಕಾಣಿಸ್ತಿರಲ್ಲ, ಅದಕ್ಕೆ ಲೈಟ್ ಹಾಕುವ ಅಂತ ಲೈಟ್ ಹಾಕ್ತಂತ ಅವನು.
ಕಿಟಕಿ ತೆಗಿಯೋ.
ಓ ಸಾಕು ಬಿಡ, ಕಿಟಕಿ ತೆಗ್ದೈತೆ ತೆಗ್ದೈತೆ ತೆಗ್ದೈತೆ.
ಒಂದು ತೆಗಿಯೋ.
ತೆಗಿರಿ.
Same routine, onion oil, onion, ಅರ್ಶಿನ ಪುಡಿ.
ಸ್ವಲ್ಪ ಅರ್ಶಿನ.
ಹಾಂ ಬ್ರೋ, ನಿಮ್ಮ ಸ್ಟೈಲಲ್ಲಿ ಹೇಳಿ.
ಫಸ್ಟು ಲೆಸನ್ ನಂಬರ್ 1, ಒಲೆ ಹಚ್ಚಬೇಕು. ಆಮೇಲೆ ಪಾತ್ರೆ ಇಕ್ಕಬೇಕು. ಚೂರೇ ಚೂರು ಎಣ್ಣೆ, ಒಂದು ಸ್ವಲ್ಪ ಈರುಳ್ಳಿ, ಒಂದೇ ಒಂದು 2 ಚಮಚ ಅರ್ಶಿನ ಹಾಕ್ಬಿಟ್ರಿ ಆಹಾ ಉರಿತಾ ಇದ್ರೆ ಹಾ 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 ಇಲ್ಲೇ ಘಮ ಘಮ ಅನ್ಬೇಕು. ಇನ್ನು ತಿನ್ನೋದೆಲ್ಲಿ? ಆಹಾ, ಈ ಮಟನ್ಗೋಸ್ಕರ ಅಪ್ಪ ಮಗ ಇಬ್ರು ಬೆಂಗಳೂರಿಗೆ ಹೋಗಿ ಬಂದಿದ್ದಾರೆ ಆರ್ವಳ್ಳಿಯಿಂದ.
30 kilometres,
30 and 45 kilometers.
45 kilometres.
ಬೆಂಗಳೂರಿಂದ ಹಳ್ಳಿಗೆ ಬಂದ್ರೆ ಈ ಐಕ್ಳು ಹಳ್ಳಿಯಿಂದ ಬೆಂಗಳೂರಿಗೆ ಹೋಗವ್ರೆ.
What magic, what logic.
ಎರಡು ಕಣ್ಣನ್ನು ತೆಗೆದು ಕೆಳಗಿಟ್ಟಿದ್ದಾರೆ.
ನಮ್ಮ ಎರಡು ಕಣ್ಣು ಅಬೆ ಆಗುತ್ತಿತ್ತು, ಅದಕ್ಕೋಸ್ಕರ ಎರಡು ಕಣ್ಣು ಕಿತ್ತಿಟ್ಟಿದೀವಿ. ಇನ್ನು ಎರಡು ಕಣ್ಣು ಇದೆಯಲ್ಲ, ಅದರಲ್ಲಿ ಬಳಕೆ ಮಾಡ್ತೀವಿ. ಅಪ್ಪಾಜಿ, ಯಾಕಪ್ಪಾಜಿ?
ಅಪ್ಪಾಜಿ ಅಪ್ಪಾಜಿ, ನೀನ್ ಹಾಯ್ ಅಂದ?
ಹಾಯ್
ಹಾಯ್
ಹಾಯ್.
ಹಾಯ್.
ಹಾಯ್ ಅಂದ, ಬಾಯ್ ಅಂದ.
ಒಂದು ಕೈಲಿ ಹಿಡ್ಕೊಳ್ಳೋ.
ಪಾತ್ರೆ ಹಿಡ್ಕೊಳಕ್ ಇಟ್ಕೊಡ್ರಿ.
ಹಾ, ಇವಾಗ ಬಂದ ಫಾರ್ಮ್ಗೆ ಭಟ್ರು, ಇವಾಗ ಬಂದರು ಭಟ್ರು.
ತಿರುಗ್ಸ ತಿರುಗ್ಸ.
ತಿರ್ಗಿಸ್ಲಾ
ಪುನೀತ್ ರಾಜ್ಕುಮಾರ್ ತಿರುಗ್ಸ ನೋಡಿ.
ನೋಡಿ ಗಾಯ್ಸ್, ಬೆಣ್ಣೆ ಕಬಾಬ್ ಮಾಡ್ತಾವ್ರೆ. ಬೆಣ್ಣೆ ಕಬಾಬ್ ಚಿಕನ್ ರೆಡಿ.
ಫಸ್ಟು ಚಿಕನ್ ತೊಳ್ಕೊಂಡಿದೀವಿ. ಎಷ್ಟು ಕೆಜಿ ಇದೆ ಪಾಪ ಚಿಕನ್?
ಹಾ,
ಅಪ್ಪಾಜಿ ಮಾತಾಡಿ ಅಪ್ಪಾಜಿ.
ಎರಡು ಏಳು, ಎರಡು ಏಳ್ನೂರ ಏಳ್ನೂರು.
ಎರಡು ಎರಡು 700 ಇದೆ. ಈಗ ನಾವು ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಆದರೆ ನಮ್ಮ ಐದ ಬೆಳ್ಳುಳ್ಳಿ ಕಬಾಬ್ ಬೇಡ, ನನಗೆ ಬೆಣ್ಣೆ ಕಬಾಬ್ ಬೇಕು ಅಂದ.
ಹಾ, ಕೆಳಗಿಟ್ಟಿದ್ದಾರೆ. ಹಂಗೆ ಸಾಫ್ಟ್ ಆಗುತ್ತೆ.
ಅದಕ್ಕೋಸ್ಕರ ನಾರ್ಮಲ್ ಕಬಾಬ್ ಮಾಡ್ತಾ ಇದ್ದೀವಿ.
ಕಟ್ ಮಾಡೋದ್ರಲ್ಲ.
ಕಬಾಬ್ ಪುಡಿ ರೆಡಿಮೇಡು.
ಅದ ಹಂಗೆ ತಿನ್ಬೋದಂತೆ,
ಬೇಡ, ಹಂಗೆ ತಿನ್ನೋದು ಬೇಡ.
ಕಟ್ ಮಾಡಬೇಡ ಪಾಪ,
ಹಂಗೆ ಆಗ್ತಾ ಇದು.
ಈಗ 2.5 ಕೆಜಿ ಚಿಕನ್ಗೆ ಒಂದು 3 ಪ್ಯಾಕೆಟು ಕಬಾಬ್ ಪುಡಿ ಹಾಕ್ತಾಯಿದ್ದೀನಿ.
ಕೆರಿಬೇಕು.
ಇದು ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಮೊಸರು. ಮೊಸರು ಹಾಕಿದ್ರೆ ಸಾಫ್ಟ್ ಆಗುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಬ್ಯಾಚುಲರ್ಸ್ಗೋಸ್ಕರ ಹೇಳ್ತಾ ಇರೋದು ಇದು. ಗೃಹಸ್ಥಿಯರು ನೋಡಬೇಡಿ, ಯಾಕಂದ್ರೆ ನಿಮಗೆಲ್ಲ ಅದು ಗೊತ್ತಿರುತ್ತೆ.
ಗೃಹಸ್ಥಿಯರು ಅಂದ್ರೆ
ಗೃಹಸ್ಥಿಯರು ಅಂದ್ರೆ ಹೌಸ್ ವೈಫ್ಸ್.
ಓಯ್ ಸಾಕು ಬಿಡು.
ಮೊಸರು ಹಾಕಿ ಪರವಾಗಿಲ್ಲ, ಬೆಣ್ಣೆ ಬೆಣ್ಣೆ ಆದಂಗೆ ಆಗುತ್ತೆ. ತಿಂತಾ ಇದ್ರೆ ಆಹಾ one more one more one more ಅನ್ಬೇಕು. ಉಪ್ಪು ರುಚಿಗೆ ತಕ್ಕಷ್ಟು.
ಹಾಕಿರ್ತಾರೆ. ಆದ್ರೂ ನಾವು ಸ್ವಲ್ಪ ಉಪ್ಪು ಖಾರ ಎಲ್ಲ ಜೋರಾಗಿ ತಿನ್ನೋ ವಂಶದವ್ರಲ್ವಾ ನಾವು, ಅದಕ್ಕೋಸ್ಕರ.
ಅಂತ ನೋಡಮ್ಮ.
ಏ, ನಮ್ಮ ವಂಶದವ್ರು ಏನು ತಿನ್ನಲ್ಲ ಕಣ್ರಿ, ಸ್ವಲ್ಪ ಎರಡೇ ಎರಡು ಪೀಸ್ ತಿಂತಾರೆ. ಅದು ತಿಂದ್ಬಿಟ್ರೇನೆ ಹೊಟ್ಟೆ ತುಂಬೋಯ್ತು ಅಂತಾರೆ. ಚೂರು ಒಂದೇ ಒಂದು ಕಬಾಬ್.
ಅಲ್ಲಿ ಹೋಗಿ ಬರ್ತಾರೆ.
ಮೊಟ್ಟೆ ಹೊಡ್ದಾ?
ಇನ್ನೊಂದು ಮೊಟ್ಟೆ ಕೊಡಿ. ಎರಡು ಮೊಟ್ಟೆ ಹೊಡೆದಿದ್ದೀನಿ, ಇನ್ನೊಂದು ಮೊಟ್ಟೆ ಹೊಡಿತೀನಿ. ಯಾಕಂದ್ರೆ 2.5 ಕೆಜಿ ಇದೆಯಲ್ಲ, ಸ್ವಲ್ಪ ಸಾಫ್ಟ್ ಆಗ್ಲಿ. ತಿಂತಾ ಇದ್ರೆ ಆಹಾ ಕರುಮ್ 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 ಅನ್ಬೇಕು.
ಜಾಸ್ತಿ ಬಿಲ್ಡಪ್ ಕೊಡ್ತಾವನೆ.
ಇಲ್ಲ, ಕಬಾಬಲ್ಲಿ ನಾವು ಒಂಥರ ಎತ್ತಿದ ಕೈ. ಕೇಳಿ, ನಮ್ಮ ಮನೇಲಿ ಕಬಾಬ್ ಮಾಡೋದೇ ನಾನು. ಕಬಾಬ್ ಅಂತ ಅಲ್ಲ, ನಾನ್ ವೆಜ್ ಐಟಮ್ ಎಲ್ಲ ನಾನೇ ಮಾಡೋದು.
ಕುಕ್ಕು ಚೆಫ್.
ಒಂಥರ ಈಗ ಪುಡಿಗಳು ಹಾಕಿ ವಸಂತ ಅವರೇ,
ಭಾನುವಾರದ ಬಾಡೂಟ. ಕಾರ್ನ್ ರೈಸ್ ಫ್ಲೋರ್,
ಅಕ್ಕಿ ಪುಡಿ,
ಅಕ್ಕಿ ಪುಡಿನಾ? ಅಕ್ಕಿ ಹಿಟ್ಟು
ಅಕ್ಕಿ ಹಿಟ್ಟು, ಸಾರಿ ಸಾರಿ, ಅಕ್ಕಿ ಹಿಟ್ಟು.
ಸಾಕ್ ಬಿಡು.
ಕ್ರಿಸ್ಪಿ ಬೇಕು ಅಲ್ವಪ್ಪ, ಇರು ರಾಜ. ಸ್ವಲ್ಪ ಕಾರ್ನ್ಫ್ಲೋರು ಕ್ರಿಸ್ಪಿನೆಸ್ಗೋಸ್ಕರ.
ಓ, ಬರೀ ಹೊಗೆನೆ ಬರ್ತೈತೆ. ಓ, ಜಾಸ್ತಿ ಆಗೋಯ್ತು, ಬಿದ್ದೈತೆ ಜಾಸ್ತಿ.
ಇಲ್ಲ ಇರ್ರಿ, ನಾವು ಮಾಡ್ತೀವಿ, ಇರ್ರಿ. ನೀವು ಯಾಕ್ರಿ ತಲೆಗಿಡ್ಸ್ಕೊತೀರ? ಈಗ ಮಿಕ್ಸಿಂಗ್, ಇನ್ಸೈಡ್ ಮಿಕ್ಸಿಂಗ್. ಆಹಾಹಾ, ಅದ್ಭುತವಾಗಿ ಬರ್ತಿದೆ ಕಲರು.
ಸಾರ್ ಈ ತರ ಕಲಿಸ್ತಿದ್ರಲ್ಲ ಸಾರ್, ಕೈಗೆ ಏನಾದ್ರು ಹಾಕಬೇಕು ತಾನೇ ಸಾರ್?
ಕೈ ಗ್ಲೌಸ್ ಹಾಕೊಳ್ಳೋಕೆ ನಾವು ಮನೇಲೇ ಇದ್ದೀವಿ. ನಾವೇನು ಬೇರೆ ಶುದ್ಧವಾಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಶುದ್ಧವಾಗಿದ್ದೀನಿ. ಬೇರೆ ಥರ ಏನು ಚಟುವಟಿಕೆಗಳು ಕೆರ್ಕೊಳ್ಳೋದಾಗ್ಲಿ ಬಿಡ್ಕೊಳ್ಳೋದಾಗ್ಲಿ ಮಾಡಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವರೆಲ್ಲ ಶುದ್ಧವಾಗಿ ಇದ್ದೀನಿ ಅಂದ್ಬಿಟ್ಟು ಅವರು ತಿಂದೇ ತಿಂತಾರೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ತಿಂತಾ ಇದ್ರೆ. ಆಹಾ,
ನಿಂಬು
ನಿಂಬು ಚೂರು ಹಾಕೋಣ ಹುಳಿಗೆ, ಸ್ವಲ್ಪ ಸಾಫ್ಟ್ನೆಸ್ಗೆ ವಿನಿಗರ್ ಥರ. ವಿನಿಗರ್ ಹಾಕಿರಿ, ಇಲ್ಲ ಅಂದ್ರೆ ಒಂದು ಚೂರೇ ಚೂರು ನಿಂಬೆಹಣ್ಣು. ಅದು ಒಂದು ಸಾಫ್ಟ್ನೆಸ್ಗೆ ಮ್ಯಾರಿನೇಟ್ ಮಾಡ್ತೀವಲ್ಲ, ಅವಾಗ ಒಂದು ಸಾಫ್ಟ್ನೆಸ್ ಬರುತ್ತೆ. ಮೊಸರೆಲ್ಲ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಒಂದೇ ಒಂದು ಚೂರೇ ಚೂರು ನಿಂಬೆಹಣ್ಣು
ಅಯ್ಯಯ್ಯೋ, ಬೀಜ ಬಿದ್ದೈತು.
ಎತ್ತಾಕ್ತೀನಿ ಇರಿ ಸಾರ್. ಅವೆಲ್ಲ ಹೇಳ್ತಾರ ಸ್ವಾಮಿ, ಅವೆಲ್ಲ ಕಾಮನ್ನು, ಎಲ್ಲ ಕಡೆ ಆಗದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ರಿ, ಮ್ಯಾರಿನೇಟ್ ಆಗ್ಬೇಕು ಒಂದೊಂದು ಪೀಸ್ಗೂ. ಆಹಾ, ಆ ಕಬಾಬ್ ಪುಡಿ ಇಳಿತಾದ್ರೆ ಮ್ಯಾರಿನೇಟ್ ಆಗಿದೆ.
ಮ್ಯಾರಿನೇಟ್ ಆಗಿದ್ಯಾ?
ಹಾ, ತೋರ್ಸು.
ಮ್ಯಾರಿನೇಟ್
ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದೀನಿ. ಹಾ, ಇವಾಗ ಒಂದೆರಡು ಅವರು ಚೆನ್ನಾಗಿ ಮ್ಯಾರಿನೇಟ್ ಆಗಿ ಫ್ರಿಜ್ಗೆ ಇಕ್ಬಿಡಿ.
ಮಾಡಬೇಕು.
ಸ್ವಲ್ಪ ಚೆನ್ನಾಗಿ ಮ್ಯಾರಿನೇಟ್ ಆದ್ಮೇಲೆ ಹಾಕೊಂಡು ಬಿಡ್ತಾ ಇರೋದೆ.
ಫ್ರಿಜ್ ಮೇ ರಕ್ 2 ಅವರ್ಸ್ ಆದಮೇಲೆ ಎಣ್ಣೆಗೆ ಬಿಟ್ಟು ಕ್ರಿಸ್ಪಿ ಕ್ರಿಸ್ಪಿ ಕಬಾಬು ತಿಂತಾ ಇದ್ರೆ ಮಜಾನೇ ಬೇರೆ.
ಕ್ರಿಸ್ಪಿ ಬೆಣ್ಣೆ kebab. One more, one more, one more. ಆ ಸೂಪರ್
ಬೆಣ್ಣೆ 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 ಡೈರೆಕ್ಟ್ ಎಣ್ಣೆಗೆ ಹಾಕ್ತೀವಿ. ಎಣ್ಣೆ ಬಿಡ್ಬೇಕಾದ್ರೆ ಬೆಣ್ಣೆ ಹಾಕ್ಬಿಡೋದು. ಹಾಂ.
ಬೆಣ್ಣೆ ಕಬಾಬು ಬೆಣ್ಣೆ ತರ ಸ್ವೀಟ್ ಆಗಿರುತ್ತೆ.
ಬೆಣ್ಣೆ ಕಬಾಬ್ ಅಂದ್ರೆ ಬೆಣ್ಣೆ ಹಾಕಲ್ಲ, ಕಬಾಬು ಬೆಣ್ಣೆ ಥರ ಸ್ಮೂತಾಗಿರುತ್ತೆ. ಗಾಯ್ಸ್, ಇವಾಗ we are doing ಚಾಕ್ನ.
ಶಾಕ್ನ ಅಲ್ಲ, ಬೀಜ.
ಬೀಜ ಫ್ರೈ, ಬೀಜ ಫ್ರೈ ಗಾಯ್ಸ್.
ಅಲ್ಲಿ ನೋಡಲ್ಲಿ ನಾಷ್ಟ ಬಂದಿದೆ.
ಓ, ನಮ್ಮ ಆಪೋಸಿಟ್ ಮನೆ ಅವರು ನಮಗೆ ಬಿಸಿ ಬಿಸಿ ಟಿಫನ್ ಬಿರಿಯಾನಿ ಕಳಿಸಿದ್ದಾರೆ.
ಹೋಗಿಲ್ವ?
ಗುಡ್ ಗಾಯ್ಸ್.
ಅದಕ್ಕೆ ಮನೇಲಿ ಟಿಫನ್ ಬಿರಿಯಾನಿ.
ಇಲ್ಲಿ ನಮ್ಮ ಅಣ್ಣ ಬೀಜ ಮಾಡ್ತಿದ್ದಾನೆ. ಬೀಜ.
ಬೀಜ ಫಸ್ಟು ಬೇಯಿಸ್ಕೊತಾ ಇದೀವಿ.
ಬೀಜ ನೀರಲ್ಲಿ ಬೇಯಿಸ್ಕೊಳ್ಳೋದು.
ಆಮೇಲೆ ಬೇಯಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ.
ನೀರಲ್ಲಿ ಹಾಕಿ ಬೇಯಿಸ್ಕೊಂಡಾದ್ಮೇಲೆ ಫ್ರೈ ಮಾಡಿಬಿಟ್ರೆ ಸೂಪರ್ ಆಗಿರ್ತತೆ ಬೀಜ.
ಇಲ್ಲಿ ಮಣ್ಣಿಲಿ ಫ್ರೈ ಬಿಸಿ ಆಗ್ತಿದೆ, ಬೇಯ್ತಿದೆ.
ಅದನ್ನು ಬೇಯಿಸ್ತಿದೀವಿ, ಇದನ್ನು ಬೇಯಿಸ್ತಿದೀವಿ.
ಎರಡು ಬೇಯಿಸ್ತಾ ಇದೀವಿ ಒಟ್ಟಿಗೆ. ಆಮೇಲೆ ಫ್ರೈ ಮಾಡಾದ್ಮೇಲೆ ಮಸ್ತಾಗಿರುತ್ತೆ.
ಬೀಜ ತಿನ್ನಿ ಗಾಯ್ಸ್, ತಿಂದ್ರೆ ಚೆನ್ನಾಗೈತೀರಾ.
ಮಟನ್ ಚಿಲ್ಲಿ ಆಗಲಿ.
ಚಿಲ್ಲಿ ಪೌಡರ್ ಉದುರಿಸ್ತಾ ಇದೀವಿ.
ಐ, ಸ್ವಲ್ಪ ಕಣ.
ಇದು ಹೋಮ್ ಮೇಡು.
ಹಾ, ಮಕ್ಕ ಒಮ್ಮೆಡು.
ಸಾಕು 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 ಸಾಕು. ಹೋಮ್ ಬೇಡ ಕಣ.
ಓ, ಖಾರದ ಪುಡಿನಾ?
ಹಾಂ.
ಖಾರದ ಪುಡಿ ಮನೇಲಿ ಮಾಡ್ಬಿಟ್ಟ ಹೆಂಗೆ?
ಹಾಂ, ಬೇಕಿಲ್ಲ, ಮೆಣಸಿನ್ಕಾಯಿ ಹುರಿದು ಪುಡಿ ಮಾಡಿಸ್ಕೊಬರೋದು.
ಇದು ಧನಿಯಾ ಪುಡಿ ಹಾಕ್ಲಾ?
ಹಾಂ, ಅದೊಂದು ಸ್ಪೂನ್ ಹಾಕಿ ಸಾಕು, ಜಾಸ್ತಿ ಹಾಕೋದು. ಹಾಂ, ಬಿಡು.
ಕಲ್ಸ್ಬೇಕಾ?
ನೆಕ್ಸ್ಟು ಇದು
ಗರಂ ಮಸಾಲ. ಅದೇ ಹಾಕು.
ಏನದು?
ಗರಂ ಮಸಾಲ.
ಗರಂ ಮಸಾಲ.
ಅಷ್ಟೇ ಉರಿ.
ಪೆಪ್ಪರ್ ಒಂಚೂರು, ವೈಟ್ ಪೆಪ್ಪರ್.
ಸ್ವಲ್ಪ ಪೆಪ್ಪರ್, ವೈಟ್ ಪೆಪ್ಪರ್ ಹಾಕು. ಹಾಂ, ಸಾಕು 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 ಸಾಕು. ಓ,
ಮಸ್ತಾಗಿರುತ್ತೆ ತಿಂತಾ ಇದ್ರೆ.
ಫ್ರೈ ಮಾಡು, ಫ್ರೈ ಮಾಡು.
ಆಹಾ, ಅದ್ಭುತ.
ನಮ್ಮಮ್ಮ ಒಂದು ನೋಡಿ.
ಪಾತ್ರೆ ತೊಳೆಯೋ ಬಿಸ್ನೆಸ್ ಕೊಟ್ಟಿದ್ದೀವಿ.
ಏನ್ ಡಿಮ್ಯಾಂಡ್ ಇಲ್ಲ ಬಿಡ.
ಡಿಮ್ಯಾಂಡೇ ಇಲ್ಲ ಸರ್, ಯಾಕಂದ್ರೆ ಇದು ಬಾಡೂಟ.
ಆಯ್ತಾ?
Almost ready.
ಅಷ್ಟೇ ಕಣ.
ತಿಂತಾ ಇದ್ರೆ ಆಹಾ.
ನೆಕ್ಸ್ಟ್ ನೋಡು, ಸಾಲ್ಟ್ ಕಮ್ಮಿ ಇದೆ,
One more, one more.
ಚೂರು ನೋಡು.
Salt ಯಾವುದಕ್ಕೂ ಕಮ್ಮಿನೇ ಇರಲಿ, ಯಾಕಂದ್ರೆ ಈಗ ಜಾಸ್ತಿ BP ಬಂದ್ಬಿಡುತ್ತೆ.
ಲೋ, ಖಾರ ಕಮ್ಮಿ ಇರಬೇಕು, ಸಾಲ್ಟ್ ಅಲ್ಲ.
ಏನ್ ನೋಡು ಚಂದನ.
ಸಾಲ್ಟ್ ಎಲ್ಲಿದೆ?
ನೋಡು ಫಸ್ಟ್, ಬಾಯಿಗೆ ಹಾಕಿ ಆಮೇಲೆ ಹಾಕು.
ಎಲ್ಲ ಕಯ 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 ಅಂತ ಇರ್ತಾರೆ. ನಮ್ಮ ಅಮ್ಮನೇ ಒಂದು ಸ್ವಲ್ಪ ಜಾಸ್ತಿ ಶೌಟಿಂಗು.
ತಗೊಳ, ಇದು ಟೇಸ್ಟ್ ಮಾಡು. ಟೇಸ್ಟ್ ನೋಡ.
ಶೌಟ್ ರಿವ್ಯೂ ಹೇಳಿ ಡ್ಯಾಡ್.
ಅಪ್ಪ ಚಾರು.
ಸರಿ ಬರೋ, ನಾನು ತಗೋತೀನಿ. ನಮ್ಮ ಅಪ್ಪಾಜಿ ಜೊತೆ ರಿವ್ಯೂ ನೋಡೋಣ.
ಇದು ಗೇರ?
ನೀನು ಹೇಳ್ಬೇಡ, ಇರೋ ಪಪ್ಪ ಹೇಳುತ್ತೆ.
ಫಸ್ಟ್
ಇದು ಗೇರ ಬೀಜನಾ?
ಅಪ್ಪಾಜಿ, ನೀವು ತಿನ್ನಿ ಅಪ್ಪಾಜಿ ಫಸ್ಟು.
ಗೇರು ಬೀಜ ಎರಡೂ ಅಲ್ಲ?
ಎರಡೂ ಅವೇ, ತಿನ್ನಿ ಅಪ್ಪಾಜಿ.
ಇದ್ರ ಗೇರ್ ಯಾವುದು, ಬೀಜ ಯಾವುದು?
ನೀವು ಹಿಡ್ಕೊಂಡಿರೋದು ಬೀಜ ಅಪ್ಪಾಜಿ.
ಗೇರ್ ಯಾವುದು?
ಅಲ್ಲಾಯ್ತು ನೋಡು ಉದ್ದುದಕ್ಕೆ.
ಗೇರ್ ಉದ್ದಕ್ಕೈತೆ ನೋಡು ಅಪ್ಪಾಜಿ.
ಅದೇ ಗೇರಾ? ಒಳ್ಳೆ ಚಾಕ್ರ ಮಾಡ್ದಂಗೆ ಮಾಡಿದ್ಯಲ್ಲ ಲೋ.
ಆಹಾ,
ಬಿಸಿನಾ?
ಬಿಸಿ ಇದೆ, ಸಾಕಾತಾಗಿದೆ ಕಣ.
ಅದ್ಭುತ
ತಿಂದೆ ಇಲ್ಲ ಏನ್ ಬಾಬಾ?
ಮೂಗು ಹೇಳ್ತಾ ಇದೆ.
ಅಪ್ಪಾಜಿ.
ತಿಂದೆ ಅಲ್ ಬಾಬಾ.
ಕಲಾಸಿ ಪಳ್ಳೆ ಚಾಕ್ನ ಇದ್ದಂಗೆ.
ತಿನ್ನಿ ಅಪ್ಪಾಜಿ, ಮಸ್ತಾಗಿರುತ್ತೆ.
ಹಾ ಹಾ ಹಾ.
ಸೂಪರ್ ಅನ್ನು.
ಬೊಂಬಾಟ.
ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿದ್ಯಾ?
ಸೂಪರ್, ಸಕ್ಕತ್ತಾಗಿದೆ.
ಹೌದಾ?
One more, one more.
ಸರಿ, ನಾವು ಟ್ರೈ ಮಾಡೋಣ.
One more, one more.
ಕಾರ್ಗೋಯ್ತ ಕಣಯ್ಯ, super. One more, one more, ಇನ್ನೊಂದ್ಸರಿ ಮಾಡಂಗಿರ. ಆಹಾ, ಅದ್ಭುತ. ತಿಂದವ್ರು ಕಳ್ದೋದ್ರು.
ಏ, ರಿವ್ಯೂ ಕಡ.
ಹಾ, ತಿಂದ ಕೂಡಲೇ ಕುದುರೆ ಅದ.
ಸೂಪರ್,
ಅಷ್ಟೇ ರಿವ್ಯೂ ನಿಂದು.
ತುಂಬಾ ಅದ್ಭುತವಾಗಿ ಬಂದಿದೆ. ಮನೇಲಿ ಮಾಡ್ಕೊಳ್ಳಿ, ಟ್ರೈ ಮಾಡಿ, ಸೂಪರ್ ಆಗಿದೆ.
ಮಾಡ್ಕೊಳ್ಳಿ, ಹುರ್ಕೊಳ್ಳಿ, ತಿನ್ಕೊಳ್ಳಿ.
ಗೈಸ್, ತಿನ್ಕೊಳ್ಳಿ. ನೋಡಿ ಗೈಸ್, ಅವಾಗ ಮ್ಯಾರಿನೇಟಾ?
ಲೈಟ್ ಹಾಕು ಫಸ್ಟು, ಲೈಟ್ ಹಾಕೋ ಎಲ್ಲ.
ಏಯ್, ಸಾಕು ಬಿಡು. ನೋಡಿ ಗೈಸ್, ಅವಾಗ ಮ್ಯಾರಿನೇಟ್ ಮಾಡಿರೋ ಚಿಕನ್
ಒಂದು 2 ಅವರ್ ಫ್ರಿಜ್ಜಲ್ಲಿದೆ.
2 ಅವರ್ಸ್ಗಿಂತ ಜಾಸ್ತಿ ಫ್ರಿಜ್ಜಲ್ಲಿದೆ, ರೆಡಿ ಆಗಿದೆ ಆಲ್ಮೋಸ್ಟ್. ನೋಡಿ, ಇವಾಗ ಗಸ್ಕ ಗಸ್ಕ ಅಂತ ಕಲ್ಸ್ಕೋಬೇಕು. ಕಲ್ಸ್ಕೊಂಡು ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಮೆತ್ತ ಮೆತ್ತಗೆ ಬಿಡ್ತಾ ಇದ್ರೆ ಕಬಾಬು ರೆಡಿ. ಬಿಸಿ ಬಿಸಿ ಕಬಾಬ್ ತಿನ್ನೋಣ ಬನ್ನಿ ಫ್ರೆಂಡ್ಸ್, ಬನ್ನಿ. ನೋಡಿ ಗೈಸ್, ಒಂದೊಂದೇ ಮೆತ್ತಕ್ಕೆ ಎಣ್ಣೆಗೆ ಬಿಡಿ.
Crispy crispy mini kebab
crispy crispy ಬೆಣ್ಣೆ ಕಬಾಬ್. ನೀವು ಈ ಥರ ಮಾಡ್ಕೊಂಡು ತಿಂದರೆ ಡೈಲಿ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಚಾಟ್ ಮಸಾಲ ಹಾಕೊಂಡು ತಿಂತಿದ್ರೆ
ಸೂಪರ್,
ಹಂಗಿದೆ ಟೇಸ್ಟು?
ಸೂಪರ್ ಆಗಿದೆ,
ಸೂಪರಾ? ಕಬಾಬು ಬೆಣ್ಣೆ ಬೆಣ್ಣೆ ಆಗಿದೆಯಾ?
ಸಖತ್ತಾಗಿದೆ. ಬೆಣ್ಣೆ ಬೆಣ್ಣೆ ಆಗಿದೆ.
ಬೆಣ್ಣೆನೇ ಹಾಕಿ
ಬೆಣ್ಣೆನೇ ಹಾಕಿಲ್ಲ, ಆದರೂ ಬೆಣ್ಣೆ.
ಸುಮ್ಮನಿರೋ
ಬೆಣ್ಣೆನೇ ಹಾಕಿಲ್ಲ, ಆದರೂ ಬೆಣ್ಣೆ ಥರ ಇದೆ.
ಬ್ರೋ, ಏ ಸುಮ್ಮನಿರೋ.
ಅದ್ಭುತವಾಗಿದೆ.
ವೆಯ್ಟ್ ವೆಯ್ಟ್.
ಅದ್ಭುತ ಇದೆ. ಈ ಥರ ಇತ್ತು ನಮ್ಮನೆಯ ಹೊಸ್ತಡ್ಕು. ನಿಮ್ಮನೇಲೂ ಹೊಸ್ತಡ್ಕು ಹೆಂಗೆ ಮಾಡ್ಕೊಂಡ್ರಿ, ಏನು ಎತ್ತ ಅಂತ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಗೆ ಅಪ್ಡೇಟ್ ಆಗಿರಿ. ನಮ್ಮಮ್ಮ ನೋಡಿ ಒಂದು ರೌಂಡ್ ನಿದ್ದೆ ಹೊಡೆದ್ಬಿಟ್ಟು ಬರ್ತಾವ್ರೆ. Good morning mummy, bye bye ಅಂದ್ಬಿಡು.
ಖಾರ ಮೆಣಸಿನ್ಕಾಯಿ.
Bye bye.
See you all in next ವಿಡಿಯೋನು.
See you all in next video.